Yes sir, yes sir, yes sir.
Sir, ನಿನ್ನೆ
sir, ಈಗ ನೀವು ಸ್ವಾಮೀಜಿ ಬಗ್ಗೆ ಮಾತಾಡಾದ್ಮೇಲೆ ಮತ್ತೆ ಅವರು ಚಂದ್ರಶೇಖರ್
ಯಾವ ಸ್ವಾಮಿ ರೀ?
ಚಂದ್ರಶೇಖರ್
ಸ್ವಾಮೀಜಿ ಅವ್ರು ಮತ್ತೆ
ಭಾಳ ಜನ ಅವರ ದೇಶದಲ್ಲಿ ಸ್ವಾಮಿಗಳು.
ಅವ್ರು ರಿಯಾಕ್ಷನ್ ಕೊಟ್ಟಿದ್ದಾರೆ.
ಏನಂತೆ?
ಈಗ ಅದೇ ಒಂದು 10 ಎಕರೆ ಜಮೀನು ಕೊಟ್ಟು ಮಠನ ಮಾಡಿಕೊಡ್ತೀವಿ, ರಾಜಣ್ಣವರು ಎಲ್ಲ ಮನೆ ಇದನ್ನೆಲ್ಲ ಬಿಟ್ಟು.
ಜಮೀನು ಕೊಡ್ತೀವಿ.
ಒಳ್ಳೆ ಸಲಹೆ ಮಾಡಿದ್ದಾರೆ, ಗೊತ್ತಾಯ್ತಾ? ಒಳ್ಳೆ ಸಲಹೆ ಇದೆ. ಸಲಹೆ ಏನಾದ್ರು ನಾನು ಪರಿಶೀಲನೆ ಮಾಡ್ತೀನಿ. ಒಳ್ಳೆ ಸಲಹೆ ಇದೆ. ಯಾಕೆಂದರೆ ಯಾವ ಬೆವರು ಸುರಿಸದೆ ಜೀವನ ಮಾಡೋದು ಅಂತಂದರೆ ಆ ಸ್ವಾಮಿಗಳು ನಮಗೆ ಒಂದೆಂಥ ಮಾರ್ಗದರ್ಶನ ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆಗಳು. ಹಾಂ, ಹೇಳಪ್ಪ, ಏನು
ಸರ್, ಈಗ ಈ DCM ವಿಚಾರ ಎಲ್ಲಿವರೆಗೆ ಬಂತು ಸರ್?
DCM ವಿಚಾರ? ಏನು ಅದರಲ್ಲಿ ತಪ್ಪೇನಪ್ಪ ಇದೆ? ಕೇಳಿದ್ರೆ ತಪ್ಪೇನಿಲ್ಲ. ನಾವೇನು ಅಂತಿಮವಾಗಿ ನಿರ್ಣಯ ಮಾಡೋದು ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ನವ್ರು ಮಾಡೋದು. ನಾವು ಕೇಳ್ದೇ ಇದ್ರೇ ಅವ್ರ ಗಮನಕ್ಕೆ ಏನು ಹೋಗ್ತದೆ? ನಾವು ಕೇಳಿದ್ದೀವಿ. ಅಂತಿಮವಾಗಿ ಹೈಕಮಾಂಡ್ನವರು ಏನು ನಿರ್ಣಯ ತಗೊಳ್ತಾರೋ ಆ ನಿರ್ಣಯ ಎಲ್ಲರ ಮೇಲೂ ಕೂಡ ಅದು ಬೈಂಡಿಂಗ್ ಇರ್ತದೆ. ಅದರಲ್ಲಿ there is nothing is there to find fault ಅಂತ ನಂದು ವಾದ.
ಸರ್, ಈಗ ನಾಯಕರೆಲ್ಲ ಸಿದ್ದರಾಮಯ್ಯ ಇರ್ಬೋದು, DCM ಇರ್ಬೋದು, ಪರಮೇಶ್ವರ್ ಇರ್ಬೋದು, ಎಲ್ಲ ಡೆಲ್ಲಿಯಲ್ಲಿ ಇದ್ದಾರೆ ಸರ್. ಏನು ಚರ್ಚೆ ಆಗ್ಬೋದು ಸರ್?
ಹಾಂ, ಇದ್ದಾರೆ ಎಲ್ಲದಕ್ಕೂ. ಈಗ ನಿನ್ನೆ ಪಾರ್ಲಿಮೆಂಟ್ ಮೆಂಬರ್ಸ್ಗಳನ್ನೆಲ್ಲ ಮೀಟ್ ಮಾಡಿದ್ದಾರೆ, ಚೀಫ್ ಮಿನಿಸ್ಟ್ರು ಮತ್ತು ಇತರ ಕ್ಯಾಬಿನೆಟ್ ಮಿನಿಸ್ಟ್ರುಗಳು. ಆ ನಂತರ ಅವರು ಈ ದಿವಸ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥ ಇಶ್ಯೂಸ್ ಮೇಲೆ ಕೇಂದ್ರ ಸಚಿವರುಗಳನ್ನು ಭೇಟಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಟಿದ್ದಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತಾರೆ.
ಈ ವಿಚಾರದಲ್ಲಿ ಏನಾದ್ರು ಚರ್ಚೆ
ಹಾಗೆಯೇ ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿಯವರು ಏನು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಕ್ಕಂಥ ಕೆಲಸಕ್ಕೂ ಕೂಡ ಈ ಸಂದರ್ಭನ ಉಪಯೋಗ ಮಾಡಿಕೊಳ್ತಾರೆ.
ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ ಸರ್ ಏನಾದರೂ?
ಅಲ್ಲ, ಈ ವಿಚಾರ ಏನಾದ್ರು ಚರ್ಚೆ ಆಗ್ಬೋದಾ ಸರ್?
ಸಚಿವ ಸಂಪುಟ ವಿಸ್ತರಣೆ ಅಥವಾ ಹೊಸಬರದ್ದು ಒಂದಷ್ಟು.
ವಿಸ್ತರಣೆ ಮಾಡೋದು, ಹೊಸಬರು ತಗೊಳ್ಳೋದು, ಅದು ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರದ ಹೈಕಮಾಂಡ್ನವ್ರು ಮಾಡ್ತಕ್ಕಂಥ ನಿರ್ಣಯ.
ಅಲ್ಲ, ಇವತ್ತೇನಾದ್ರು DCM ವಿಚಾರ ಅಲ್ಲಿ ಪ್ರಸ್ತಾಪ ಆಗ್ಬೋದಾ ಅಂತ
ಅವರು ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಮಾಡೋರು ಮಾಡ್ತಾರೆ. ಕೆಲವು ಜನ ಈಗ ಪದೇ ಪದೇ ಹೇಳ್ತಿರ್ತಾರೆ, ನೋಡಿ ಹಾಗಾಗ್ತದೆ ಹೀಗಾಗ್ತದೆ ಅಂತ ಹೇಳೋರು ಹೇಳ್ತಿರ್ತಾರೆ. ಆದರೆ ಹೈಕಮಾಂಡ್ನಲ್ಲಿ ಬಂದರೂ ಬರ್ಬೋದು, ಬರದೇ ಇದ್ರೂ ಇರ್ಬೋದು. ಅದು ಯಾಕೆ ನಾನು ಅದ್ರ ಬಗ್ಗೆ ಏನು ನಿಖರವಾಗಿ ಹೇಳಲಿಕ್ಕಾಗೋದಿಲ್ಲ.
ಸರ್?
ಸರ್, ಈಗ ರಾಜದಂಡ ವಿಚಾರ
CM ವಿಚಾರ ಈಗ ಸ್ವಾಮೀಜಿ ಬಾಯಲ್ಲಿ ಯಾಕೆ ಬಂತು ಸರ್? ಯಾಕೆ ಏನಾದ್ರು
ಹೇಳಿಸುವ ಪ್ರಯತ್ನ ಮಾಡಿದ್ರು.
ನೋಡ್ರಿ, ಕೇಳಿ ಇಲ್ಲಿ ಈ DK Suresh ಸೋಲಿಕ್ಕೆ ಇವರೆಲ್ಲ ಕಾರಣ.
ಹೇಳಿಸುವ ಪ್ರಯತ್ನ ಮಾಡಿದ್ರ?
ಇವರೆಲ್ಲ ಈ ಮಠ ಯಾರ್ರೀ ಮಾಡಿದ್ದು? ದೇವೇಗೌಡರು ಮಾಡಿದ ಮಠ. ಬಾಲಗಂಗಾಧರನಾಥ ಸ್ವಾಮಿಯವರ ವಿರುದ್ಧವಾಗಿ ಇವರೊಂದು ಇಲ್ಲಿ ಮಠ ಮಾಡಿಸಿದ್ದು. ಮಠ ಪ್ರಾರಂಭ ಮಾಡಿದ್ದ ದಿವಸದ ಅವ್ರು ಭಾಷಣ ಮಾಡಿದ್ದು ಯಾರ ಹತ್ರನ ಕ್ಲಿಪ್ಪಿಂಗ್ಸ್ ಇದ್ದರೆ ನೀವು ವೆರಿಫೈ ಮಾಡಿ, ಗೊತ್ತಾಯ್ತಾ? ಇವರು ಮಾಡಿದ್ದು ದೇವೇಗೌಡರ ಕೃಪಾಶೀರ್ವಾದದಿಂದ ಮಠ ಪ್ರಾರಂಭ ಮಾಡಿದ್ದಂಥದ್ದು. ಈಗ ದೇವೇಗೌಡರ ಅಳಿಯರಿಗೆ ಮಾಡಿ ಸುರೇಶ್ ಸೋಲಿಕ್ಕೆ ಇವ್ರುಗಳೇ ಕಾರಣ.
ಗೊತ್ತಾಯ್ತಾ? ಇವ್ರುಗಳು ಆ ಮಾಡಿದ ಒಂದು ಕ್ರಮಕ್ಕೆ ಅದನ್ನು ಮುಚ್ಚಾಕೊಳ್ಳೋಕ್ಕೆ ಈಗ ಹೇಳೋದು ಶಿವಕುಮಾರನ್ನು ಮುಖ್ಯಮಂತ್ರಿ ಜಾಗ ಬಿಟ್ಕೊಡಿ ಅಂತ ಈಗ ಹೇಳೋದಷ್ಟೇ. ಮತ್ತು ಇವ್ರು ಯಾಕೆ ಸೋಲ್ಸರು ಸುರೇಶನಿಗೆ? ಇವರೆಲ್ಲ ಸೇರಿ ದೇವೇಗೌಡರು ತಾನೇ ಮಠ ಮಾಡಿದ್ದದು. ದೇವೇಗೌಡರು ಮಠ ಮಾಡಿ ಕೊಟ್ಟಾದ್ಮೇಲೆ ಉಪಕಾರ ಸ್ಮರಣೆ ಇರಬೇಕಲ್ವ? ಉಪಕಾರ ಸ್ಮರಣೆಯಿಂದಲೇ ಮಂಜುನಾಥ್ ಅವರ ಪರವಾಗಿ ನಿಂತ್ಕೊಂಡು ಇವರು ಸುರೇಶ್ ಸೋಲ್ಸಿರೋದು ಇವರು. ಮತ್ತು ಇವರೆಲ್ಲ ಒಕ್ಕಲಿಗರೆಲ್ಲ ಓಟ್ ಹಾಕಿ ಸುರೇಶ್ ಯಾಕೆ ಸೋಲ್ತಾಯಿದ್ರು? ಏನು ಕೆಲಸ ಮಾಡಿರಲಿಲ್ವ ಸುರೇಶ್? ಕ್ಷೇತ್ರದಲ್ಲಿ ಎಲ್ಲ MPಗಳಿಗಿನ್ನ ಹೆಚ್ಚು ಸಕ್ರಿಯವಾಗಿ ಕೆಲಸ ಮಾಡಿರೋದು ಅಂದರೆ DK ಸುರೇಶನೇ, ಗೊತ್ತಾಯ್ತಾ? ಅಷ್ಟು ಕೆಲಸ ಮಾಡಿದ್ರು ಸೋಲಿದ್ರು ಅಂತಂದರೆ ಏನೆಲ್ಲ ಪಿತೂರಿಗಳು ಮಾಡಿರ್ತಾರೆ ಎಲ್ಲ ಸೇರಿ.
ಸ್ವಾಮೀಜಿ ತಂದಿಕ್ತಾರ ಸರ್.
ತಂದಿಕ್ತಾವ್ರ, ತಂದು ಹೊತ್ಕೊಂಡು ಹೋಗ್ತಾವ್ರ, ಯಾರಿಗೆ ಗೊತ್ತಾವ್ರ? ತಂದಿಡೋದೊಂದು, ತಂದಿದ್ರು ಹೊತ್ಕೊಂಡು ಹೋಗೋದೊಂದು, ಅದರಲ್ಲಿ ಯಾವ್ದು ಮಾಡ್ತಾವ್ರೆ ಅನ್ನೋದು ಅದು ನಮಗೆ ಗೊತ್ತಾಗಲ್ಲ.
ನಿನ್ನೆ ಸ್ವಾಮೀಜಿ ಅವ್ರು ಮಾತಾಡೋದ್ಮೇಲೆ ಸಿದ್ದರಾಮಯ್ಯ ಅವರು ಕೂಡ ರಿಯಾಕ್ಟ್ ಮಾಡಿದ್ರು ಸರ್.
ಏನಂತ
ಸ್ವಾಮಿ
ಸಿದ್ದರಾಮಯ್ಯನವರು?
ಹೈಕಮಾಂಡಿಗೆ ಬಿಟ್ಟಂತ ವಿಚಾರ.
ಹೈಕಮಾಂಡ್ ತೀರ್ಮಾನ ವಿಚಾರ.
ಅಲ್ಲ, ಕರೆಕ್ಟನೇ. ಈಗ ನೋಡಿ, ನ್ಯಾಷನಲ್ ಪಾರ್ಟಿ, ಈಗ BJP ಆಗಲಿ ಕಾಂಗ್ರೆಸ್ ಆಗಲಿ, ಇವಕ್ಕೆ ಹೈಕಮಾಂಡ್ಗಳಿದ್ದಾವೆ. ಏನೇ ಯಾರ್ದು ಏನೇ ಅನಿಸಿಕೆ ಇರ್ಬೋದು. ಈಗ ಸಿದ್ದರಾಮಯ್ಯನವರು ಹೈಕಮಾಂಡ್ನವರು ಎಲ್ಲಿನವರೆಗೂ ಮುಂದುವರಿಯೋಕ್ಕೆ ಅವಕಾಶ ಕೊಡ್ತಾರೆ, ಅಲ್ಲಿನವರೆಗೂ ಇರ್ತಾರೆ. ಯಾವಾಗ ಅವಕಾಶ ತಪ್ಪುತ್ತೆ ಆವಾಗ ಅವ್ರೇನು ಮಾಡ್ತಾರೆ, ಹೈಕಮಾಂಡ್ ಮಾತು ಕೇಳಲೇಬೇಕು. ಅವರು ಕೇಳಬೇಕು, ಇನ್ನೊಬ್ಬರು ಕೇಳಬೇಕು ಕಾಂಗ್ರೆಸ್ ಪಾರ್ಟಿನಲ್ಲಿ. ಆ ರೀತಿ ನಡೆಯುವಂಥದ್ದು.
ಈಗ ಸ್ವಾಮೀಜಿಗಳು ಸರ್ ಈಗ ಇದೇ ಥರ ಪದೇ ಪದೇ.
ಈ ಥರದಲ್ಲಿ ಸಿದ್ದರಾಮಯ್ಯವ್ರಿಗೆ ಇದು ಮುಜುಗರ ತರುತ್ತಾ ಸರ್ ಈ ಥರದ್ದು ಅಂತ?
ಅಲ್ಲ ರೀ, ಅವ್ರನ್ನ ಕುಂಡಿಸ್ಕೊಂಡು ಒಂದು ಧಾರ್ಮಿಕ ಸಭೆಯಲ್ಲಿ ಈ ಥರ ಎಲ್ಲ ಮಾತಾಡ್ತಕ್ಕಂಥದ್ದು ಯಾರಿಗೂ ಶೋಭೆ ತರೋದಿಲ್ಲ. ಸಿದ್ದರಾಮಯ್ಯನವರು ಇನ್ನೊಬ್ಬರು ಅವ್ರನ್ನ ಕೂಡಿಸ್ಕೊಂಡು ಒಂದು ನಾಡಪ್ರಭು ಕೆಂಪೇಗೌಡ ಜನ್ಮ ದಿನಾಚರಣೆ ಎಲ್ಲರೂ ಕೂಡ ಒಂದು ಆಸಕ್ತಿಯಿಂದ ಶ್ರದ್ಧಾ ಭಕ್ತಿಯಿಂದ ಆಚರಣೆ ಮಾಡುವಂಥ ದಿನಾಚರಣೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂಥದ್ರಲ್ಲಿ ರಾಜಕೀಯಗಳನ್ನೆಲ್ಲ ಮಾತಾಡ್ಕೊಂಡು ಬರ್ತಕ್ಕಂಥದ್ದು ಯಾರಿಗೂ ಶೋಭೆ ತರೋವಂಥದ್ದಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.